Davanagere ಜಿಲ್ಲೆಯಲ್ಲಿ ಚೋರ್ ಗುರು ಸಿದ್ದೇಶ್ವರ್, ಚಾಂಡಾಳ್ ಶಿಷ್ಯ ಯಶವಂತರಾವ್ ಜಾಧವ್ರಿಂದ ಸಾಕಷ್ಟು ನಷ್ಟ ಉಂಟಾಗಿದ್ದು, bjp ಪಕ್ಷಕ್ಕೆ ಸಾರ್ವಜನಿಕರ ಬಗ್ಗೆ ಕಳಕಳಿ ಇದ್ದರೆ ಇವರಿಬ್ಬರನ್ನ ಪಕ್ಷದಿಂದ ಉಚ್ಚಾಟಿಸಲಿ ಎಂದು ಜಿಲ್ಲಾ congress ಪ್ರಧಾನ ಕಾರ್ಯದರ್ಶಿ ದಿನೇಶ್ ಕೆ ಶೆಟ್ಟಿ ಆಗ್ರಹಿಸಿದರು. ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, 3 ಬಾರಿ ಚುನಾವಣೆಯಲ್ಲಿ ಸೋತ ಖ್ಯಾತಿ ಹೊಂದಿರುವಂತಹ ಯಶವಂತರಾವ್ ಜಾಧವ್ ಈ ಹಿಂದೆ ಏನು ಕೆಲಸ ಮಾಡುತ್ತಿದ್ದರು, ಚುನಾವಣೆಯಲ್ಲಿ ಸೋತರು ಹೇಗೆ ಆಸ್ತಿ ಮಾಡಿದ್ದಾರೆ ಎಂಬುದನ್ನು ಸಾರ್ವಜನಿಕರಿಗೆ ತಿಳಿಸಲಿ ಎಂದರು. ಯಶವಂತರಾವ್ ಜಾಧವ್ ಅಕ್ರಮವಾಗಿ ಡೋರ್ ನಂಬರ್ ನೀಡುವ ಮೂಲಕ ಸರ್ಕಾರಕ್ಕೆ ಸಾರ್ವಜನಿಕರಿಗೆ ವಂಚಿಸಿದ್ದು ಲೋಕಾಯುಕ್ತಕ್ಕೆ ಹೋಗಿದೆ ಎಂದರು. davanagere ಅಭಿವೃದ್ಧಿ ಆಗಿದೆ ಎಂದರೆ ಅದಕ್ಕೆ SSMallikarjun ಕಾರಣ ಎಂದ ಅವರು, ಡಿಸಿಎಂ ಬಳಿ ಬ್ರಿಡ್ಜ್ ನಿರ್ಮಾಣ, ಅಶೋಕ್ ಟಾಕೀಸ್ ಬಳಿ ಬ್ರಿಡ್ಜ್ ನಿರ್ಮಾಣ ಹಾಗೂ ಶಿರಮಗೊಂಡನಹಳ್ಳಿಯ ಬಳಿ ಬ್ರಿಡ್ಜ್ ನಿರ್ಮಿಸಿದ್ದು ಜಿಲೇಬಿ ರೀತಿ ಮಾಡಿರುವುದು ಇವರ ಸಾಧನೆ ಎಂದರು. ಸಂಸದೆ ಡಾಕ್ಟರ್ prabha mallikarjun ಸಂಸದರಾಗಿ ಒಂದು ವರ್ಷದಲ್ಲೇ ಜಿಲ್ಲೆಯ ಜ್ವಲಂತ ಸಮಸ್ಯೆಗಳ ಬಗ್ಗೆ ಸಂಸತ್ನಲ್ಲಿ ಅರ್ಧ ಗಂಟೆಗೂ ಹೆಚ್ಚು ಮಾತನಾಡಿ ಕೇಂದ್ರ ಸರ್ಕಾರದ ಗಮನ ಸೆಳೆದಿದ್ದು, GMSiddeshwar ಸಂಸದರಾಗಿ 20 ವರ್ಷದಲ್ಲಿ 10 ನಿಮಿಷ ಮಾತನಾಡಿದ ಒಂದೇ ಒಂದು ವಿಡಿಯೋ ತೋರಿಸಿದರೆ ನಾನು ರಾಜಕೀಯವಾಗಿ ನಿವೃತ್ತಿ ಹೊಂದುತ್ತೇನೆ ಎಂದರು. ಸುದ್ದಿಗೋಷ್ಠಿಯಲ್ಲಿ ಕೆಜಿ ಶಿವಕುಮಾರ್, ಎ ನಾಗರಾಜ್, ಅನಿತಾಬಾಯಿ ಮಹಾಂತೇಶ್, ಮಂಗಳಮ್ಮ, ರತನ್, ಗಣೇಶ್ ಸೇರಿದಂತೆ ಮತ್ತಿತರರಿದ್ದರು.
ಮೊನ್ನೆ ಮಾಜಿ ಅಧ್ಯಕ್ಷರು, ಡೂಡಾ ಅಧ್ಯಕ್ಷರು, ಮಾಜಿ ನಗರಸಭೆ ಅಧ್ಯಕ್ಷರಾದಂಥ ಯಶವಂತರಾವ್ರವರು ತ್ರಿಬಲ್ ಇಂಜಿನ್ ಸರ್ಕಾರದ ಬಗ್ಗೆ ಮಾತಾಡಿದ್ದಾರೆ. ಇವತ್ತು davanagere ಜಿಲ್ಲೆಯಲ್ಲಿ ಚೋರ್ ಗುರು ಸಿದ್ದೇಶ್ವರ್ ಮತ್ತು ಚಾಂಡಾಳ್ ಶಿಷ್ಯ ಯಶವಂತರಾವ್ ಇವರ ವೈಖರಿಗಳನ್ನು ಹೇಳಕ್ಕೆ ಇಷ್ಟಪಡ್ತೇನೆ. ಯಶವಂತರಾವ್ ಅವರು ನಗರಸಭೆ ಅಧ್ಯಕ್ಷ ಆದಾಗ ಜಮೀನುಗಳನ್ನು ಡೋರ್ ನಂಬರ್ ಕೊಟ್ಟು ಅದು ಲೋಕಾಯುಕ್ತಕ್ಕೆ ಹೋತು. ನಗರ ಪಾಲಿಕೆ ಇದು ಡೂಡಾ ಅಧ್ಯಕ್ಷ ಆದಾಗ ಹಲವು ಇದನ್ನು ಜಮೀನುಗಳನ್ನು ರೋಡು ಏನು ಮಾಡ್ದಂಗೆ ಅದಕ್ಕೆ ಡೋರ್ ನಂಬರ್ ಅದಕ್ಕೆ ಅಲ್ನೇಷನ್ ಮಾಡಿ ಕೊಟ್ಟಿದ್ದಕ್ಕೆ ಅದು ಕೂಡ ಲೋಕಾಯುಕ್ತಕ್ಕೆ ಹೋತು. ಅದು ಕೂಡ ಲೋಕಾಯುಕ್ತಕ್ಕೆ ಹೋಗಿದ್ದು ಇನ್ನೂ ಫೈಲ್ಗಳೇ ಬಂದಿಲ್ಲ. 180 ಡೋರ್ ನಂಬರ್ ಕೊಟ್ಟು ಹೆಚ್ಚು ಕಮ್ಮಿ ಮಾಡ್ಕೊಂಡ್ರು. ಅದ್ರ ಜೊತೆಗೆ ಅತಿ ಹೆಚ್ಚು ಸೋಲು ಗೆಲುವು ಸಹಜ. ನಾವೊಂದು ಎಲೆಕ್ಷನ್ ಸೋತ ಮೇಲೆ ಇನ್ನೂ ಎಲೆಕ್ಷನ್ ಇಲ್ಲಕ್ಕೆ ಹೆದರ್ತೀವಿ. ಮೂರು ಮೂರು ಎಲೆಕ್ಷನ್ ಸೋತರು ಕೂಡ ಆಸ್ತಿ ಮಾಡ್ಕೊಂತಾರೆ. ಹೆಂಗೆ ಇವ್ರು ಗೆಲ್ಲಕ್ಕಾಗಲ್ಲ ಅಂತ ಗೊತ್ತಿದ್ದು ಸರ್ಕಾರ ಇದು ಪಾರ್ಟಿಯಿಂದ ಬಂತ ಫಂಡು, ಅವರ ಗುರುಗಳು ಚೋರ್ ಗುರು ಸಿದ್ದೇಶ್ವರ್ ಕೊಡೋದ ಫಂಡ್ ಇಂತನ್ನೆಲ್ಲ ಉಳಿಸ್ಕೊಂಡು ಸೋತಂಗೆ ಕಾಂಪ್ಲೆಕ್ಸ್ಗಳು ಕಟ್ಕೊಂತ ಹೊಂಟುಬಿಟ್ಟಾರ. ಇವ್ರು ನಮಗೆ ಮಾತಾಡ್ತಾರೆ. ಇವತ್ತು ನಾವು ಒಂದು ಸತಿ ಎರಡು ಸತಿ ಸೋತ್ರೆ ಸಾಕಪ್ಪ, ರಾಜಕೀಯನೇ ಬೇಡ, ಯಾಕೆ ಈಗಿನ ವ್ಯವಸ್ಥೆಗೆ ಅಂತೀವಿ. ಇವ್ರು ಸೋಲೋದೇ ಒಂದು ಸಂತೋಷ, ಇವರಿಗೆ ಎಲೆಕ್ಷನ್ ಇಲ್ಲದೇ ಒಂದು ಸಂತೋಷ, ಸೋತ್ರು ಹಿಂಗೆ ಮಾಡ್ಕೊಂತಾರೆ. ಇವತ್ತು ಸಿದ್ದೇಶ್ವರವ್ರು ಮಾಡಿದ ಕೆಲಸ ಹೇಳಕ್ಕೆ ಇಷ್ಟಪಡ್ತೀನಿ. ದಾವಣಗೆರೆಯಲ್ಲಿ ಇವತ್ತು ಮಲ್ಲಿಕಾರ್ಜುನ್ ಮಾಡಿದಂಥ ಕೆಲಸ ಕಣ್ಣಲ್ಲೇ ಇದೆ. ಕುಂದವಾಡ ಕೆರೆ ಅವ ದಾವಣಗೆರೆಯಲ್ಲಿ ನಾನೇ ನಗರಸಭಾ ಸದಸ್ಯನಾದಾಗ ನೀರಿಲ್ದಾಗ ಒದ್ದಾಡ್ಬೇಕಾರೆ 253 ಎಕರೆ ಕುಂದವಾಡ ಕೆರೆ, ಅದು 10 ಅಡಿ JCB lorry ತೆಗ್ಸಿ ಹಗಲು ರಾತ್ರಿ ಮಲ್ಲಿಕಾರ್ಜುನ್ ತೆಗೆಸಿ ಅದು ಹೊಲ್ಸಿ ಹೋಗ್ತಿದ್ದು ದಾವಣಗೆರೆದೆಲ್ಲ ಕ್ಲೀನ್ ಮಾಡಿಸಿ ಬರೀ 3 ಕೋಟೆಗೆ ಬಂಡು, ಪಂಪ್ ಹೌಸು, ರೋಡ್ಗಳು, ಟ್ಯಾಂಕ್ಗಳು ಎಲ್ಲ ಕಟ್ಸಿ davanagere ನೀರು ಕೊಟ್ಟರು.
ಅದಾದ ಮೇಲೆ ಇವಾಗ ಗ್ಲಾಸ್ ಹೌಸು ನೀವೇ ನೋಡ್ತಿರ್ಬೋದು, ಸಿಮೆಂಟ್ ರೋಡ್ಗಳು, ಲೈಟ್ಗಳು, ಗೋಶಾಲೆಗಳು, ಆಶ್ರಯ ಮನೆಗಳು, ಇವ್ರು ಮಾಡಿದಂಥ ಕೆಲಸಗಳು ಇನ್ನೂ ಇದಾವೆ ಶಾಶ್ವತ. ಸಿದ್ದೇಶ್ವರ್ ಏನು ಮಾಡಿದರು? ಅಶೋಕ ಟಾಕೀಸ್ ಹತ್ರ, ಶ್ರೀರಂಗನಹಳ್ಳಿ ಹತ್ರ, DCM ಹತ್ರ ನಮ್ಮ ಮಹಿಳಾ congress ಅಧ್ಯಕ್ಷ ಜಿಲೇಬಿ ಟೈಪ್ ಮಾಡೋದು, ಜಿಲೇಬಿ ಟೈಪ್, ಜಿಲೇಬಿ ಅಂತಲೇ ಆಗಿರೋದು. ರೈಲ್ವೆ ಡಿಪಾರ್ಟ್ಮೆಂಟ್ ಹೆಸರೇ ಕೆಡಿಸಿದ್ರು ಸೊಳ್ಳಂಬಳ್ಳ. ಅದು ಬಿಟ್ಟರೆ ಅವ್ರು ಮಾಡಿದ ಒಂದೇ ಕೆಲಸ, ಒಂಥರ ಗೂಡು ಟೈಪ್, ಕತ್ತಲು ಗೂಡು ಟೈಪ್ ರೈಲ್ವೆ ಸ್ಟೇಷನ್ ಮಾಡ್ರಿ. ಅದೇ ನಮ್ಮ ಮಲ್ಲಿಕಾರ್ಜುನ್ ಕೇಳಿ ಸಿಕ್ಕಿದ್ರೆ ಹೈಟೆಕ್ ರೈಲ್ವೆ ಸ್ಟೇಷನ್ ಆಗೋದು. ಅದು. ಗೂಡು ಟೈಪ್, ಕತ್ಲು ಹೋಗಿ ಹೊರ ಬರೋದು ಕಷ್ಟ, ಆ ಟೈಪ್ ಮಾಡಿದ್ದಾರೆ. ಬಿಟ್ಟರೆ ಏನು ಪಾಸ್ಪೋರ್ಟ್ ಆಫೀಸು ಎಲ್ಲ ಕಾಮನ್ ಎಲ್ಲರಿಗೂ ಕೊಟ್ಟಂಗೆ ಕೊಟ್ಟಾರೆ, ಇವ್ರು ಏನು ತಂದಿರೋದಲ್ಲ.